ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಂತರ ಇದು ಕೂಡ ನೇಮಕಾತಿ ಮಾಡ್ಕೊತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಸರ್, ಇನ್ನೊಂದು
ಸರ್, ಎಸ್ ಟಿ ಸಮುದಾಯಕ್ಕೆ ಮ- ಮ- ಅಧ್ಯಕ್ಷ ಸ್ಥಾನ ನೀಡಬೇಕು ಅನ್ನೋ ಒಂದು ಆಗ್ರಹ ಇರುವಂತದ್ದು, ನಿಮಗೂ ಮಾಡಬೇಕು ಅಂತ.
ಆಲ್ರೆಡಿ ಹೇಳಿದ್ದೀನಿ, ಇದ್ರ ಬಗ್ಗೆ ಪದೇ ಪದೇ ಬೇಡ ಅಂದ್ಕೊಂಡಿದ್ದೀನಿ, ಮತ್ತೆ ಅದ್ರ ಬಗ್ಗೆ ನಾನು ಹೇಳೋದು ಸರಿ ಇಲ್ಲ ಅಂದ್ಕೊಂಡಿದ್ದೀನಿ.
ಸರ್, ಸೋಮಣ್ಣ ಅವ್ರಿಗೆ ಏನೋ ಗಿಫ್ಟ್ ಕೊಟ್ಟಿದ್ರಿ ಅಂತೆ, ನಾನು ಒಂದ್ ಮಾಡಿದೆ, ಏನೋ ಗಿಫ್ಟ್ ಕೊಟ್ಟಿದ್ದಾರೆ ನನಗೆ ಇಬ್ಬರು ಸೇರಿ ಅಂತ.
ಇಲ್ಲ ಇಲ್ಲ ನೋಡ್ರಿ, ಸೋಮಣ್ಣವರು ನಮ್ಮ ನಾಯಕರು, ನಮ್ಮ ಲೀಡರು, ಕೇಂದ್ರದ ಮಂತ್ರಿಗಳು, ನಮ್ಮ ಮುಂಚೆಯಿಂದ ಕೂಡ ಭಾಳಷ್ಟು ಬೇಕಾದಂಥವ್ರು. ಇವತ್ತು ರಾಮುಲವರು ಜನಾರ್ದನ್ ರೆಡ್ಡಿಯವರು ಒಂದಾಗಬೇಕನ್ನಂಥ ವಿಚಾರ ಬಂದಂಥ ಟೈಮ್ ಎಲ್ಲರೂ ಸಹಕಾರ ಇದೆ. ಸೋಮಣ್ಣವರು ಸಹಕಾರ ಇದೆ, ಯಡಿಯೂರಪ್ಪರು ಸಹಕಾರ ಇದೆ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಪ್ರಹ್ಲಾದ್ ಜೋಶಿಯವರು ಕೂಡ ಸಹಕಾರ ಇದೆ, ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಜೆ ಪಿ ನಡ್ಡಾ ಅವ್ರದ್ದು ಸಹಕಾರ ಇದೆ, ಎಲ್ಲರದ್ದು ಕೂಡ ಇದೆ. ಈ ರಾಜ್ಯದಲ್ಲಿದ್ದಂಥ ಬಿ ಜೆ ಪಿ ಕುಟುಂಬದವರು ಕೂಡ ಅವ್ರದ್ದು ಕೂಡ ಒಂದು ಇಚ್ಛೆ ಇತ್ತು, ಎಲ್ಲರೂ ಕೂಡ ಒಂದಾಗಬೇಕಂದೇಳಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನನಗೆ ಅವಕಾಶವನ್ನು ಮಾಡಿಕೊಟ್ರೆ, ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ಟು ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲರೂ ಕೂಡ ಒಂದು ಮಾಡೋಂಥ ಕೆಲಸ ಮಾಡ್ತೀನಿ ನಾನು. ಇವತ್ತು ಯಾರ್ಯಾರು ಭಿನ್ನ ರಾಗಗಳು, ಭಿನ್ನ ಮತೀಯರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಒಂದು ಮಾಡ್ತೀನಿ.
ಅಲ್ಲ, ಇವತ್ತು ದಾವಣಗೆರೆ ಬಂದ್ರೆ ದಾವಣಗೆರೆಯಿಂದನೇ ಸ್ಟಾರ್ಟ್ ಆಗುತ್ತೆ ಹೆಂಗೆ?
ಅಲ್ಲ, ದಾವಣಗೆರೆಯಲ್ಲಿ ನಾನು ನಮ್ಮ ಸಮುದಾಯದ ಒಂದು ಕಾರ್ಯಕ್ರಮ ಇರೋ ಕಾರಣ ಖಾಸಗಿ ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ.
ದಾವಣಗೆರೆಯಲ್ಲಿ
ಹಂಗಾಗಿ ಈ ಕಾರ್ಯಕ್ರಮ ಮುಗಿಸ್ಕೊಂಡ ನಂತರ ಪಾರ್ಟಿ ವಿಚಾರದಲ್ಲಿ
ಇಲ್ಲಿ ದಾವಣಗೆರೆ ಜಿಲ್ಲಾ ಬಿಜೆಪಿಯಲ್ಲೂ ಅದೇ ರೀತಿ ಇರುವಂತದ್ದು. ಜಿ ಎಂ ಸಿದ್ದೇಶ್ವರ್,
ಖಂಡಿತವಾಗಿ ಎಲ್ಲರನ್ನ ಸರಿ ಮಾಡ್ತೀನಿ. ಪಾರ್ಟಿಯವರು ನನಗೆ ಅವಕಾಶವನ್ನು ಮಾಡಿಕೊಟ್ರೆ ಖಂಡಿತವಾಗಿ ಈ ರಾಜ್ಯದಲ್ಲಿದ್ದಂಥ ಮೂವತ್ತು ಜಿಲ್ಲೆಗಳು, ಈ ನೂರ ಇನ್ನೂರ ಇಪ್ಪತ್ತ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲರೂ ಕೂಡ ಒಗ್ಗೂಡಿಸಿ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆಯಲ್ಲಿ ಒಂದೇ ಸಾಲಿನಲ್ಲಿ ಒಂದೇ ಪ್ಲಾಟ್ಫಾರ್ಮ್ದಲ್ಲಿ ತರುವಂಥ ಕೆಲಸ ಮಾಡ್ತೀನಿ.
ರಮೇಶ್ ಜಾರಕಿಹೊಳಿ ಅವ್ರನ್ನ ಮತ್ತೆ ವಿಜೇಂದ್ರ ಅವ್ರನ್ನ, ರಮೇಶ್ ಜಾರಕಿಹೊಳಿ ಅವ್ರನ್ನ ವಿಜೇಂದ್ರ ಅವ್ರನ್ನ
ಎಲ್ಲರನ್ನ ಎಲ್ಲರನ್ನ ಕೂಡ ಒಂದು ಮಾಡ್ತೀನಿ, ಎಲ್ಲರನ್ನ ಎಲ್ಲರನ್ನೂ ಕೂಡ ಒಂದು ಮಾಡ್ತೀನಿ. ಪಾಠ್ಯದಲ್ಲಿದ್ದಂಥ ಸಣ್ಣವರಿಂದ ದೊಡ್ಡವ್ರ ತನಕ ಕೂಡ ಒಂದು ಮಾಡ್ತೀನಿ.
ಸರ್, ಸಾರಿಗೆ ಮುಷ್ಕರ, ಸಾರಿಗೆ ಮುಷ್ಕರ.
ನೋಡ್ರಿ, ಸಾರಿಗೆ ಮುಷ್ಕರ ವಿಚಾರದಲ್ಲಿ ಇವತ್ತು ಸಾರಿಗೆ ಇಲಾಖೆಯಲ್ಲಿ ಏನು ಎಲ್ಲ ನಿಗಮಗಳು ಇವತ್ತು ಲುಕ್ಸಾನಾಗಿ ನಿಂತುಬಿಟ್ಟಾವ. ಎಲ್ಲ ಬಸ್ಸುಗಳೆಲ್ಲ ಕೂಡ ಎಲ್ಲ ಕಡೆ ಏನು ಓಡಾಡ್ತಾ ಇದ್ದಾವೋ ಆ ಓಡಾಡೋಂಥ ಬಸ್ಸುಗಳಿಗೆ ಡೀಸೆಲ್ ಇಲ್ಲ. ಕೆಲವೊಂದು ಬಸ್ಸುಗಳು ರಿಪೇರಿ ಆದರೆ ಎಲ್ಲಿ ಬೇಕಲ್ಲಿ ನಿಂತೋಗ್ತಾವೆ, ಟೈರ್ಗಳಿಲ್ಲ. ರಿಪೇರಿ ಆದಂಥ ಬಸ್ಸುಗಳನ್ನು ರಿಪೇರಿ ಮಾಡ್ಕೊಂಡು ಕೂಡ ಆಗ್ತಾ ಇಲ್ಲ ಅನ್ನೋಂಥ ಪರಿಸ್ಥಿತಿ ಸರ್ಕಾರ ಬಂದು ತಲುಪಿದೆ. ಯಾಕಂದರೆ ಇವತ್ತು ಉಚಿತವಾಗಿ ಸಾರಿಗೆ ವ್ಯವಸ್ಥೆ ಮಾಡಿದಾರೆ, ಉಚಿತವಾಗಿ ಸಾರಿಗೆ ವ್ಯವಸ್ಥೆ ಏನು ಮಾಡಿದಾರೆ ಅದು ಎಲ್ಲರೂ ಕೂಡ ನಾವು ಒಪ್ತೀವಿ. ಆದರೆ ಉಚಿತವಾಗಿ ಸಾರಿಗೆ ವ್ಯವಸ್ಥೆ ಮಾಡಿದ ನಂತರ ಅದಕ್ಕೆ ಬೇಕಾದಂಥ ಬಸ್ಸುಗಳ ವ್ಯವಸ್ಥೆಯನ್ನು ಕೂಡ ಮಾಡಬೇಕಾಗುತ್ತೆ. ಇವತ್ತು ಒಂದೊಂದು ರೂಟ್ಗಳಲ್ಲಿ ಮೂರು ಬಸ್ಸು ನಾಲ್ಕು ಬಸ್ ಅಡ್ಡಾಡೋದು, ಒಂದು ಬಸ್ ಅಡ್ಡಾಡ್ತಾ ಇದ್ದಾವೆ. ಒಂದು ಬಸ್ಸಲ್ಲಿ ಇವತ್ತು ಎಲ್ಲರೂ ಕೂಡ ಮೇಲೆ ಒಬ್ಬರ ಮೇಲೆ ಒಬ್ಬರು ಮುಗಿ ಬೀಳ್ತಾ ಇದ್ದಾರೆ. ಒಬ್ಬರ ಮೇಲೆ ಒಬ್ಬರು ಮುಗಿ ಬೀಳೋದ್ರ ಜೊತೆಲಿ ಇವತ್ತು ಯಾ ಯಾವ ರೀತಿಯಲ್ಲಿ ಪರ ಪರಿಸ್ಥಿತಿ ಇದೆ ಅಂದ್ರೆ ಹೆಣ್ಮಕ್ಳು ಉಚಿತವಾಗಿ ಹೋಗೋರು ಹೋಗ್ತಾ ಇದ್ದಾರೆ. ಇವತ್ತು ಕೆಲವು ಮಂದಿ ಟಿಕೆಟ್ ತಗೊಂಡು ಹೋಗೋರು ಹೋಗ್ತಾ ಇದ್ದಾರೆ, ಗಂಡಸರೆಲ್ಲರೂ ಕೂಡ. ಬಸ್ಸುಗಳು ಕಡಿಮೆ ಆಗಿರೋ ಕಾರಣ ಮಕ್ಕಳಿಗೆ ಇವತ್ತು ಸರಿಯಾದಂಥ ಮಕ್ಕಳಿಗೆ ಇವತ್ತು ಬಸ್ಸುಗಳು ಸಿಗ್ತಾ ಇಲ್ಲ. ಇವೆಲ್ಲ ಇದ್ದಂಥ ಟೈಮಲ್ಲಿ ಅವೆಲ್ಲ ಸರಿ ಮಾಡಬೇಕಾಯ್ತು. ಸರಿ ಮಾಡಲಾರ್ದಂತೆ ಇವತ್ತು ಅವ್ರಿಗೆ ಪಿ ಎಫ್ ಕಟ್ಟೋಕ್ಕಾಗ್ತಾ ಇಲ್ಲ, ಸಂಬಳ ಕೊಡೋಕ್ಕಾಗ್ತಾ ಇಲ್ಲ, ಅವರು sixth pay seventh pay commission ಕೊಡ್ತಾ ಕೊಡೋಕ್ಕಾಗ್ತಾ ಇಲ್ಲ, ಏಳನೇ ವೇತನ ಕೊಡೋಕ್ಕಾಗ್ತಾ ಇಲ್ಲ.
ಹೆಚ್ಚಳ ಮಾಡೋಕ್ಕಾಗ್ತಾ ಇಲ್ಲ.
ಹಂಗಾಗಿ ಇವತ್ತು ಸರಿಯಾದಂಥ ಸಮಯಕ್ಕೆ ಸಂಬಳ ಕೊಡಲಾರ್ದಂಥ ಟೈಮಲ್ಲಿ, ಬಸ್ಸುಗಳು ರಿಪೇರ್ ಆಗಲಾರ್ದಂಥ ಸಂದರ್ಭದಲ್ಲಿ, ಹೊಸ ಬಸ್ಸುಗಳು ಖರೀದಿ ಮಾಡಲಾರ್ದಂಥ ಸಂದರ್ಭದಲ್ಲಿ, ಹಳೆಯ ಬಸ್ಸುಗಳು ನಡೆಸುವಂಥ ಟೈಮಲ್ಲಿ ಎಲ್ಲ ನಿಂತೋಗಂಥ ಟೈಮಲ್ಲಿ ಇವತ್ತು ಇವರು ಎಂಪ್ಲಾಯೀಸ್ ಅಂತ ರೊಚ್ಚಿಗೆ ಹೇಳಿದ್ದಾರೆ, ಇವತ್ತು ಬೀದಿಗೆ ಇಳಿತಾ ಇದ್ದಾರೆ.
ಸರ್, ಈ ಧರ್ಮಸ್ಥಳ ಪ್ರಕರಣದ ಏನು ಹೇಳ್ತೀರಿ ಸರ್?
ಎಸ್ I T ತನಿಖೆ
ಧರ್ಮಸ್ಥಳದ ಪ್ರಕರಣ ಇವತ್ತು ಎಸ್ ಐ ಟಿ ನಡೀತಾ ಇದೆ. ಎಸ್ ಐ ಟಿ ನಡೆಯೋಂಥ ಟೈಮಲ್ಲಿ ನಾನು ಮಾತಾಡೋದು ಯಾವುದು ಕೂಡ ಕರೆಕ್ಟ್ ಅಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆ. ಯಾಕಂದರೆ ತನಿಖೆ ಸಮಸ್ಯೆ ಆಲ್ರೆಡಿ ಇನ್ವೆಸ್ಟಿಗೇಷನ್ ನಡೆಸ್ತಾ ಇದ್ದಾರೆ, ನಡೀತಾ ಇದೆ. ನಡೆಯೋಂಥ ಟೈಮಲ್ಲಿ ಯಾವುದೇ ಇನ್ವೆಸ್ಟಿಗೇಷನ್ ನಡೆಯೋಂಥ ಟೈಮಲ್ಲಿ ನಾವು ಅದನ್ನು ಊಹಿಸ್ಕೊಂಡು ಮಾತಾಡೋದು ಭಾಳಷ್ಟು ತಪ್ಪಾಗುತ್ತೆ. ಇವತ್ತು ಯಾವತ್ತೂ ಕೂಡ ಧರ್ಮ ಉಳಿದೇ ಉಳಿತೆ. ಇವತ್ತು ಧರ್ಮಸ್ಥಳ ಭಾಳಷ್ಟು ಪವಿತ್ರವಾದಂಥ ಸ್ಥಳ. ಆ ಧರ್ಮಸ್ಥಳಕ್ಕೆ ಒಂದು ಇತಿಹಾಸ ಇದೆ, ಧರ್ಮಸ್ಥಳಕ್ಕೆ ಒಂದು ದೊಡ್ಡ ಕುರುವಿದೆ. ಆ ಇತಿಹಾಸ ಮತ್ತು ಕುರುವಿರಂಥ ಒಂದು ಹಿಂದೂ ಧರ್ಮದ ಒಂದು ಕ್ಷೇತ್ರ, ಪವಿತ್ರವಾದಂಥ ಕ್ಷೇತ್ರದಲ್ಲಿ ಈ ರೀತಿ ಕಳಂಕ ಬಂದಂಥ ಟೈಮಲ್ಲಿ ಆ ಕಳಂಕ ತೊಳ್ಕೋಬೇಕು ಅನ್ನೋಂಥ ರೀತಿಯಲ್ಲಿ ಎಸ್ ಐ ಟಿ ಮಾಡಿದ್ದಾರೆ. ಎಸ್ ಐ ಟಿಯಲ್ಲಿ ಏನಾಗುತ್ತೆ ನೋಡೋಣ. ಇವೆಲ್ಲ ನೋಡ್ತಾ ಇದೀವಲ್ಲ ಏನೇನು ಆಗ್ತಾ ಇದೆ, ಅದ್ರ ಬಗ್ಗೆ ನಾನು ಎಸ್ ಐ ಟಿ ರಿಪೋರ್ಟ್ ಬಂದ ನಂತರ ಮಾತಾಡುವಂಥ ಕೆಲಸ ಮಾಡ್ತೇನೆ.
ಸರ್, ಈಗ ದೆಹಲಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಪರೋಕ್ಷವಾಗಿ ಒಂದು ಮಾತು ಹೇಳಿದ್ದಾರೆ, ಸೋನಿಯಾ ಗಾಂಧಿ ಅವರು ಅಧಿಕಾರವನ್ನು ಪ್ರಧಾನಿ ಹುದ್ದೆಯನ್ನು ಬಿಟ್ಟುಕೊಟ್ರು, ಆದರೆ ಸಚಿವರು ಶಾಸಕರಿಗೆ ಅಧಿಕಾರ ಹಂಚಿಕೆ ಮಾಡಲ್ಲ ಅಂತ ನೋವು ತೊಡ್ಕೊಂಡಿದ್ದಾರೆ ಪರೋಕ್ಷವಾಗಿ ತಮಗೆ ಅಧಿಕಾರ ಹಂಚಿಕೆ ಅಂತ.
ನೋಡ್ರಿ, ಅದು ಸಬ್ಜೆಕ್ಟ್ ಅವತ್ತಿನ ಸಂದರ್ಭದಲ್ಲಿ ಆ ಸಬ್ಜೆಕ್ಟೇ ಬೇರೆ. ಯಾಕೆ ಅವತ್ತಿದ್ದಂಥ ಪರಿಸ್ಥಿತಿಯಲ್ಲಿ ಅವತ್ತು ಅವ್ರು ಮಾಡಬೇಕಾಯ್ತು, ಮಾಡಿರ್ಬೋದೇನೋ, ಯಾರಿಲ್ಲ ಅಂತ ಅವ್ರದ್ದು ಪಾರ್ಟಿ ಇಂಟರ್ನಲ್ ವಿಚಾರ ನಾನು ಹೇಳೋಕ್ಕೋಗಲ್ಲ. ಇವತ್ತು ನಮ್ಮ ಪಾರ್ಟಿಯಲ್ಲಿ ದೇಶದ ಭದ್ರತೆ ವಿಚಾರ ಬಂದಂಥ ಟೈಮಲ್ಲಿ, ದೇಶದ ಐಕ್ಯತೆ ವಿಚಾರ ಬಂದಂಥ ಟೈಮಲ್ಲಿ, ದೇಶ ದೇಶದ ಹಣಕಾಸಿನ ವಿಚಾರ ಬಂದಂಥ ಟೈಮಲ್ಲಿ, ಎಲ್ಲ ವಿಚಾರದಲ್ಲಿ ಕೂಡ ಭಾರತ ಇವತ್ತು ವೇಗವಾಗಿ ಬೆಳೀತೈತೆ. ಭಾರತ ಭಾರತ ಇವತ್ತು ಗಟ್ಟಿಯಾಗಿದೆ. ಇಡೀ ಪ್ರಪಂಚಕ್ಕೆ ಸವಾಲು ಮಾಡೋಂಥ ಶಕ್ತಿ ಇವತ್ತು ಭಾರತಕ್ಕೆ ಕೊಟ್ಟಿದ್ದಾರೆ, ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ.
ಅಲ್ಲ, ಪರೋಕ್ಷವಾಗಿ ಸಿ ಎಂ ಆಗ ಆಗಕ್ ಬಿಡ್ತಾ ಇಲ್ಲ ಅನ್ನೋ ನೋವು ವ್ಯಕ್ತಪಡಿಸಿದ್ದಾರೆ ಅವರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ.
ಅಲ್ಲ ನೋಡ್ರಿ, ಅವರಿಬ್ಬರ ಮಧ್ಯೆ ನೋಡ್ರಿ ಕುರ್ಚಿ ಕದ್ದಾಟ ಅಂತೂ ನಡೀತಾನೆ ಇದೆ. ನಾನು ಅವತ್ತು ಹೇಳಿದ್ದೀನಿ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲ್ಲ, ಸಿದ್ದರಾಮಯ್ಯರು ಬಿಟ್ಕೊಡಲ್ಲ. ನಾವು ಸಿದ್ದರಾಮಯ್ಯರು ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬಂದಂಥ ಟೈಮಲ್ಲಿ ಸರ್ಕಾರನಾಗಲಿ ಕೆಡುಕೊಂತನಾಗಲಿ ಯಾವತ್ತೂ ಕೂಡ ಅವರು ಮುಖ್ಯಮಂತ್ರಿ ಆಗಕ್ಕಂತೂ ಶಿವಕುಮಾರ್ನ ಬಿಡಲ್ಲ. ಬೇಕಾದ್ರೆ ಈ ಗೌರ್ಮೆಂಟ್ ಬೀಳಿಸ್ಕೊಂತಾನ ಬೇಕಾದ್ರೆ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.